ನಿಸ್ವಾರ್ಥ ಸೇವೆಯ ಮೂಲಕ ವಿಶ್ವದ ವಿವಿಧೆಡೆ ತನ್ನದೇ ಆದ ಛಾಪು ಮೂಡಿಸುವ ಮೂಲಕ ರೋಟರಿ ಕ್ಲಬ್ ಸಮಾಜಮುಖಿ ಕಾರ್ಯ ಮಾಡುತ್ತಿದೆ ಎಂದು ರೋಟರಿ ಜಿಲ್ಲಾ ಕಾರ್ಯದರ್ಶಿ ಡಾಕ್ಟರ್ ರವಿ ಹುಂಜೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಕಳೆದ ಅರವತ್ತು ವರ್ಷಗಳಿಂದ ಹೊನ್ನಾವರ ತಾಲೂಕಿನಲ್ಲಿ ಜನಮನ್ನಣೆ ಪಡೆದ ಹೊನ್ನಾವರ ರೋಟರಿ ಕ್ಲಬ್ ಪದಗ್ರಹಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಜಿಲ್ಲೆಯಲ್ಲಿ ವಿಶಿಷ್ಟ ಕಾರ್ಯಕ್ರಮದ ಮೂಲಕ ಹೊನ್ನಾವರ ರೋಟರಿ ಕ್ಲಬ್ ತನ್ನದೇ ಆದ ಹಿರಿಮೆ ಹೊಂದಿದೆ. ಕಳೆದ ಬಾರಿ ಐವತ್ತು ಲಕ್ಷ ಹಣ ಸಮಾಜಮುಖಿ ಕಾರ್ಯಕ್ಕೆ ವಿನಿಯೋಗಿಸಿದೆ. ಇಂದು ನೂತನ ಸಾರಥ್ಯದಲ್ಲಿ ಒಂದು ವರ್ಷ ಸಮಾಜ ಸೇವೆಯ ಜವಾಬ್ದಾರಿಯನ್ನು ಪಡೆದವರಿಗೆ ಅಧಿಕಾರ ಹಸ್ತಾಂತರ ನಡೆಯಲಿದೆ. ರೋಟರಿಯಲ್ಲಿ ಅಧಿಕಾರ ಉಳಿಸಿಕೊಳ್ಳಲು ರಾಜಕೀಯ ಇರುವುದಿಲ್ಲ. ಅತ್ಯಂತ ಖುಷಿಯಿಂದ ಅಧಿಕಾರ ಹಸ್ತಾಂತರ ನಡೆಯಲಿದ್ದು, ಮುಂಬರುವ ಇನ್ನಷ್ಟು ಸಮಾಜಮುಖಿ ಕಾರ್ಯದ ಮೂಲಕ ಎಲ್ಲರ ಮೆಚ್ಚುಗೆ ಪಡೆಯಲಿ ಎಂದು ಶುಭ ಹಾರೈಸಿದರು. ರೋಟರಿ ಕ್ಲಬ್ ಅಸಿಸ್ಟೆಂಟ್ ಗವರ್ನರ್ ಮಹೇಶ್ ಕಲ್ಯಾಣಪುರ್ ಮಾತನಾಡಿ, ರೋಟರಿ ಹಿನ್ನೆಲೆ ಹಾಗೂ ಸದಸ್ಯರ ಜವಾಬ್ದಾರಿಯ ಬಗ್ಗೆ, ಕಾರ್ಯವೈಖರಿಯ ಬಗ್ಗೆ ಮಾಹಿತಿ ನೀಡಿದರು. ಪ್ರಸಕ್ತ ವರ್ಷದ ರೋಟರಿ ಕ್ಲಬ್ ಪದಾಧಿಕಾರಿಗಳಾದ ರೋಟರಿ ಅಧ್ಯಕ್ಷರಾಗಿ ಡಾಕ್ಟರ್ ರಾಜು ಮಾಳಗಿಮನೆ, ಕಾರ್ಯದರ್ಶಿಯಾಗಿ ಹೆನ್ರಿ ಲಿಮಾ, ಖಜಾಂಚಿಯಾಗಿ ಸೋಹನ್ ಹೊಲ್ಟಾ ಅಧಿಕಾರ ಸ್ವೀಕರಿಸಿದರು. ಅಧಿಕಾರ ಸ್ವೀಕರಿಸಿದ ಬಳಿಕ ಡಾಕ್ಟರ್ ರಾಜು ಮಾಳಗಿಮನಿ ಮಾತನಾಡಿ, ನಿಸ್ವಾರ್ಥ ಸೇವೆಯ ಮೂಲಕ ಎಲ್ಲರ ವಿಶ್ವಾಸ ಪಡೆದು ರೋಟರಿ ಜನಪ್ರಿಯತೆ ಹೆಚ್ಚಿಸುವ ಭರವಸೆಯನ್ನು ನೀಡಿದರು. ಪ್ರಸಕ್ತ ಅವಧಿಯಲ್ಲಿ ತಾಲೂಕಿನಲ್ಲಿ ರೋಟರಿ ಉದ್ಯೋಗ ಮೇಳವನ್ನು ಆಯೋಜಿಸುವ ವಿಶ್ವಾಸ ವ್ಯಕ್ತಪಡಿಸಿ, ಕನಿಷ್ಠ ನೂರು ಉದ್ಯೋಗಾರ್ಥಿಗಳಿಗೆ ನೌಕರಿ ಸಿಗುವಂತೆ ಪ್ರಯತ್ನಿಸುವ ವಿಶ್ವಾಸ ವ್ಯಕ್ತಪಡಿಸಿದರು.
ಹೇಳೋದಿಲ್ಲ, ಅಷ್ಟು ಯಂಗ್ಸ್ಟರ್ಸ್ ನಮ್ಗಿಂತ ವೈಬ್ರೆಂಟ್ ಆಗಿ, ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಅವರೇ ನಮಗೆ ಇನ್ಸ್ಪಿರೇಷನ್. ಪ್ಲೀಸ್, ಅವರಿಗೆ ಒಂದು ಒಂದು big round of applause, please, please. Really, ಅವರೇ ನಮಗೆ inspiration. And one more thing I am going to tell you. This is also one kind of memorable moment for me. Suryakant sir ನನ್ನನ್ನು ಇಂಡಕ್ಟ್ ಮಾಡಿದವರು, ಅಂದರೆ ಅವರ ಅಧಿಕಾರಾವಧಿಯಲ್ಲಿ. ಇವತ್ತು ಅವರ ಅಧಿಕಾರವನ್ನು, ಅದು ಅಧ್ಯಕ್ಷ ಸೀಟನ್ನು ನನಗೆ ಇವತ್ತು ಬಿಟ್ಕೊಟ್ಟಿದ್ದಾರಲ್ಲ, this is also, it is not a leadership, it is not a leadership. ಇದು ಲೀಡರ್ಶಿಪ್ ಅಲ್ಲ, it is a taking charge of, I mean, take taking I mean taking charge of each and every members of our club. ಅಂದರೆ ಅವರ ಒಂದು ಆ, ಕಷ್ಟ ಸುಖಗಳಲ್ಲಿ ಮತ್ತೆ ನಮ್ಮ ಅವ್ರು ಏನು ಆಕ್ಟಿವಿಟೀಸ್, ಅವ್ರು ಏನು ಗೈಡ್ ಮಾಡ್ತಾರೆ. I am just ಒಂದು ಮೆಂಬರ್ ಅಷ್ಟೇ. I mean, one of the member. President ಅಂದ್ರೆ ಅದು ಒಂದು ಒನ್ ಆಫ್ the member. ಅವ್ರು ಏನು ಸೂಚಿಸ್ತಾರೆ, ಏನು ಹೇಳ್ತಾರೆ, ಆ ಕೆಲಸಗಳನ್ನು ಮಾಡ್ಕೊಂತ ಹೋಗೋದು. ಅದೇ ರೀತಿ ಮತ್ತೊಂದು ನಾನು ಹೇಳ್ಬೇಕಂದ್ರೆ, ಪ್ರೆಸಿಡೆಂಟ್ ಆಗಿ ಆ, ಮುಂದೆ ನಂದು ನಂದು ಡ್ರೀಮ್ ಏನಿದೆ ಅಂದ್ರೆ ಉದ್ಯೋಗ ಮೇಳ ಮಾಡೋದು. ಈ ಹೊನ್ನಾವರದಲ್ಲಿ ನಮ್ದು ನೋಡಿ, I T I college ಇದೆ, ಎಸ್ ಡಿ ಎಂ ಕಾಲೇಜ್ ಇದೆ, ಮತ್ತೆ ಗೌರ್ಮೆಂಟ್ ಕಾಲೇಜ್ ಇದೆ. ಆಫ್ಟರ್ ನೆಕ್ಸ್ಟ್ ಏನು?
ಬೇರೆ ಕಡೆ ಹೋಗ್ತಾ ಇದ್ದಾರೆ, ಹೌದಾ? ಬೆಂಗಳೂರಲ್ಲಿ ಹೋಗ್ತಾ ಇದ್ದಾರೆ, ಬೇರೆ ಮ್ಯಾಂಗ್ಳೂರಲ್ಲಿ ಹೋಗ್ತಾ ಇದ್ದಾರೆ. ಬಟ್ ಉದ್ಯೋಗ ಇಲ್ಲಿಯೂ ಕೂಡ ಕ್ರಿಯೇಟ್ ಮಾಡ್ಕೊಳ್ಬೋದು. ಅವರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಇಮಿಡಿಯೇಟ್ ಆಗಿ ಉದ್ಯೋಗ ಸಿಗ್ತಾ ಇಲ್ಲ. ಸೊ ಅಟ್ಲೀಸ್ಟ್ ನನ್ನ ಡ್ರೀಮ್ ಏನಿದೆ, ಅಟ್ಲೀಸ್ಟ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಆದರೂ ಕೂಡ ಹಂಡ್ರೆಡ್ ಆ ಒಂದು ಉದ್ಯೋಗ ಮೇಳದಿಂದ, ರೋಟರಿ ಉದ್ಯೋಗ ಮೇಳದಿಂದ ಹಂಡ್ರೆಡ್ ನೂರು ವಿದ್ಯಾರ್ಥಿಗಳಿಗೆ ಒಂದು ಉದ್ಯೋಗ ಸಿಗಬೇಕು. ಅದೇ ಒಂದು ನನ್ನೊಂದು ಆಸೆ ಇದೆ. ಸೊ ಸುಮ್ಮನೆ I can understand, ಯಾಕಂದರೆ being a teacher I can understand, ಒಂದು ಕ್ಲಾಸಲ್ಲಿ ನಲವತ್ತು ನಿಮಿಷ ಮಾತ್ರ ಒಂದು ಸ್ಟೂಡೆಂಟ್ಸನ್ನು ಕಾನ್ಸಂಟ್ರೇಟನ್ನು ನಾವು ಮಾಡ್ಬೋದು ಹೊರತು ಅದಕ್ಕಿಂತ ಹೆಚ್ಚಿಗೆ ಆಗಲ್ಲ. ನೀವು ಎರಡು ಎರಡೂವರೆ ಗಂಟೆಯಿಂದ ಹೆಚ್ಚಿಗೆ ಆಯಿತು. So I I really thank you one and all for attending this. ಮತ್ತು ನಾವು ನಾವು ಕೆಲಸ ಮಾಡಿ ತೋರಿಸ್ತೀವಿ, ಹೆಚ್ಚಿಗೆ ಮಾತಾಡೋದಿಲ್ಲ. Please, thank you.
Rotary ನಿಕಟಪೂರ್ವ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಶಾಲಾ ವಿದ್ಯಾರ್ಥಿಗೆ ಶೈಕ್ಷಣಿಕ ಪರಿಕರ ವಿತರಿಸಲಾಯಿತು. ರೋಟರಿ ಕ್ಲಬ್ನ ಪ್ರತಿ ತಿಂಗಳ ಪತ್ರಿಕೆ ರೋಟಾವರ್ ಪತ್ರಿಕೆ ಬಿಡುಗಡೆಗೊಳಿಸಲಾಯಿತು. ನಿಕಟಪೂರ್ವ ಅಧ್ಯಕ್ಷ ಸೂರ್ಯಕಾಂತ್ ಸಾರಂಗ್ ಸ್ವಾಗತಿಸಿ, ಕಾರ್ಯದರ್ಶಿ ಹೆನ್ರಿ ಲಿಮಾ ವಂದಿಸಿದರು. ಎಂಎಂ ಹೆಗಡೆ ವರದಿ ವಾಚಿಸಿದರು. ದಿನೇಶ್ ಕಾಮತ್ ಕಾರ್ಯಕ್ರಮ ನಿರ್ವಹಿಸಿದರು.